ಈ ದೇಶದಲ್ಲಿ ಆಗ್ತಾ ಇದೆಯಾ? ಯಾರು ಮಾತಾಡಿ, ಶುರು ಮಾಡಿದ್ರಲ್ಲ ನೀವು, ನೀವು ಹೋಗಿ, ನಿಮ್ದಾಯ್ತಲ್ಲ, ನಿಮ್ ಪ್ರಶ್ನೆ ಮುಗೀತಾ, ನೀವು ಹೊರಡಿ, ನಾವು ಮಾತಾಡ್ಕೊಳ್ತೀವಿ. ಅಲ್ಲ, ನಾವು ಇದಾರ ಇನ್ನು ಶುರುನೇ ಆಗಿಲ್ಲ ಕೇಳ್ಬಿಟ್ರೆ ಫಸ್ಟ್ ನೀವೇ ತಾನೇ ಪ್ರಶ್ನೆ ಕೇಳಿದ್ದು, ಫಸ್ಟ್ ನೀವೇ ತಾನೇ ಕೇಳಿ. ಅಲ್ಲ, ಒಂದ್ ನಿಮಿಷ ಗೆಳೆಯ, ಗೆಳೆಯ ಆತ್ಮೀಯ, ಇವ್ರು ಕೇಳಿದ್ರು ಪ್ರಶ್ನೆ, ನೆಕ್ಸ್ಟ್ ನೀವು ಕೇಳಿದ್ರಿ. ಸ್ವಲ್ಪ ಹೊತ್ತು ಇರ್ತೀರಾ? ಅರ್ಧ ಗಂಟೆ, ಒನ್ ಅವರ್ ಇರ್ತೀರಾ? ಆಗತ್ತೆ ಪ್ರಶ್ನೆ ಕೊಡ್ತಾ ಸಂವಾದ ನಡೆಯುತ್ತೆ, ಇರ್ತೀರಾ? ಇರಕ್ ಮುಂಚೆ ಯಾರು ಇಲ್ಲ, ನಾವಿಬ್ರೇ ಕೇಳಿದ್ರೆ ನೀವು ದೊಡ್ಡ ನಾಯಕನ ತರ ಮಾತಾಡಿದ್ರೆ ಹೆಂಗೆ ನಡೀತದೆ? ಈಗ ನಡೆಯುತ್ತೆ ಸರ್. ಇದು ಕೂತ್ಕೊಳ್ಳಿ, ಕೂತ್ಕೊಂಡಿರ್ಬೇಕಾದ್ರೆ ಮಧ್ಯೆ ಹೋಗ್ಬಾರ್ದು. ಎಂಟೂವರೆ ತನಕ ಮಾಡ್ತೀವಿ ಸಂವಾದ, ಎಂಟೂವರೆ ತನಕ ಮಾಡ್ತೀವಿ ಸಂವಾದ. ಹಾ, ಇಲ್ಲೇ ಇರ್ಬೇಕು.
ಅಲ್ಲ ಸರ್, ಇನ್ನೊಂದು ಇಷ್ಟೆಲ್ಲ
ಇನ್ಯಾರು ಆತ್ಮೀಯರು? ನೀವೇನಾ? ಬೇರೆಯವ್ರು ಕೇಳಂಗಿಲ್ವಾ ಪ್ರಶ್ನೆ? ಆರ್ಗ್ಯುಮೆಂಟ್ ಬಹಳ ಜನ ಇದ್ದಾರೆ, ಸಂವಾದ.
ಸರ್, ಏನಂದ್ರೆ ಈಗ ಸರ್ ನಿಜ, ಬಟ್ ಅದು ಇದು ಯಾಕೆ ಇಲ್ಲ ಸರ್, ಆ ಕೆಲಸ ಕೂಡ ಮಾಡಿ ಯಾಕಂದ್ರೆ
ನಿನ್ನ ಐದು ವರ್ಷ ನೋಡಿ ಹೆಂಗ್ ಬೀದಿಗಿಳಿತೀವಿ ಅಂತ. ಹಾ, ಆಗ್ತಾರೆ.
ಸರ್
ನಾನಂತೂ ದೇಶ ದೇಶ ಸುತ್ತಾ ಇದ್ದೆ.
ಸರ್ ಸರ್.
ಹಾ, ಲಾಸ್ಟ್ ಐದು ವರ್ಷದಿಂದ ನಾನು ಎಲೆಕ್ಷನ್ ನಿಂತನಲ್ಲಮ್ಮ, ಈ ಐದು ವರ್ಷದಿಂದ ನೀವು ನೋಡಿದಿರೋ ಇಲ್ವೋ, ನಾನು ಎಲ್ಲಾ ಹೋರಾಟದಲ್ಲಿದ್ದೀನಿ. ಇಲ್ಲಿ ಕಾರ್ಮಿಕರ ಹೋರಾಟ ಇದೆ, ಇಲ್ಲಿ ರೈತರ ಹೋರಾಟ ಇದೆ. ಮೊನ್ನೆ ಲಡಾಖ್ ತಡೆಯೋ ಹೋರಾಟಕ್ಕೆ ಹೋಗ್ತೀನಿ. ಆ, ಮೊನ್ನೆ ಮಂಡ್ಯದಲ್ಲಿ ನಾವು ಇದು ನಮ್ಮ ಸ್ಲಮ್ ಡ್ವೆಲ್ಲರ್ಸ್ಗೆ ಒಂದು ದೊಡ್ಡ ಹೋರಾಟ ಮಾಡಿ ಅವ್ರಗಳ ಜೊತೆ ಇದ್ದು ಆ ಆ ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ. ನಮ್ಮ ಬಿಸಿಯೂಟದ ಮಹಿಳೆಯರ ಜೊತೆ ಇದ್ದೀನಿ ನಾನು. ನೇಕಾರರ ಹೋರಾಟಕ್ಕೆ ಹೋಗಿದ್ದೀವಿ. ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಅದಲ್ಲದೆ ರಂಗಭೂಮಿಯಲ್ಲಿ ಮಾಡ್ಬೇಕಾಗಿರೋ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸೊ ಇದು ದೊಡ್ಡ ಪ್ರಯಾಣ. ನಿಮಗೆ ಕರ್ನಾಟಕ ಮಾತ್ರ ಅಲ್ಲ, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಕಡೆ ಓಡಾಡ್ತಾ ಇದೀವಿ. ಯಾಕಂದ್ರೆ ದೊಡ್ಡ ಕೆಲಸ ಇದು. ಈ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೀವಿ. ಆ ನಿರಂತರವಾಗಿ ಮಾಡಿರುವ ಫಲವೇ ಈಗ ಈ ಎಲೆಕ್ಷನ್ ಅಲ್ಲಿ ಎದ್ದೇಳು ಕರ್ನಾಟಕ ಅಂತವ್ರು ಇಂಥವ್ರು ಅಂತಲ್ಲ ಈ ತರ ಸಭೆಗಳನ್ನು ಸೇರ್ಸಕ್ ಸಾಧ್ಯ ಆಗ್ತಾ ಇದೆ. ನೀವು ಇರ್ಬೇಕು, ಸಂವಾದ ನಡೆಯುತ್ತೆ. ಪ್ರಶ್ನೆ ಕೇಳ್ಕೊಂಡು ಓಡಾಟಕ್ಕಿಲ್ಲ, ಯಾಕಂದ್ರೆ ಅವರು ಕೇಳಿದ್ರು ನೀವು ಕೇಳಿದ್ರು ಇರ್ಬೇಕು. ಹಾ, ಆ ವಿರೋಧಿಗಳು ನಮ್ಮನ್ನು ಕಂಡ್ರೆ ಆಗಲ್ಲಮ್ಮ, ಓಡೋಗ್ಬಿಡ್ತಾರಲ್ಲ ನೀವು. ಅವ್ರ ವಿರೋಧಿಗಳೆಲ್ಲ ಈಗ ಅದನ್ನ ಪೆನ್ ಡ್ರೈವ್ ಎಲ್ಲೆಲ್ಲಿ ಕಿತ್ತಾಕ್ಬೇಕು, ಮುಚ್ಚಾಕ್ಬೇಕು ಅಂತ ಓಡಾಡ್ತಾವ್ರೆ. ಒಂದು ಪೆನ್ ಡ್ರೈವ್ ಹೊರಗಡೆ ಬಂದಿದೆಯಲ್ಲ, ಅದನ್ನ ಎಲ್ಲೆಲ್ಲಿ ನಿಲ್ಲಿಸ್ಬೇಕು, ಕಟ್ ಮಾಡ್ಬೇಕು ಅಂತ ಓಡಾಡ್ತಾವ್ರೆ. ನಾವೇನ್ ಮಾಡೋಣ ಹೇಳಿ ದೇಶದಲ್ಲಿ? ಯಾರು ಯಾರು ಟೈಮೇ ಇಲ್ಲ. ಹೆಂಗ್ ಹೆಂಗ್ ಓಡಾಡ್ತಾವ್ರೆ ಅಂದ್ರೆ ಎದ್ದು ಬಿದ್ದು ಒದ್ದು ಏನ್ ಮಾಡ್ಕೊಳ್ಳೋದು ಗೊತ್ತಾಯ್ತಿಲ್ಲ ನಮ್ಗೆ ಪಾಪ.